ಆತ್ಮೀಯರೇ, ಮೊರಾರ್ಜಿ ದೇಸಾಯಿ ಸ್ಕೂಲ್ಸು, ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್, ಆದರ್ಶ ವಿದ್ಯಾಲಯ, ನವೋದಯ ಮತ್ತು ಸೈನಿಕ ಶಾಲೆಗಳಿಗೋಸ್ಕರ ಅಂದರೆ ಎಂಟ್ರೆನ್ಸ್ ಪರೀಕ್ಷೆಗೆ ಉಪಯುಕ್ತವಾಗಿರುವಂಥ ಇನ್ಫಾರ್ಮೇಷನ್ಗಳನ್ನು ಮತ್ತು ಆ ಒಂದು ಸಿಲೆಬಸ್ ಏನಿರ್ತದೆ ಅದನ್ನು ನಾನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಇಂದಿನ ದಿನಮಾನಗಳಲ್ಲಿ ಎಷ್ಟು ಕಾಂಪಿಟೇಷನ್ ಇದೆ ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳಿಗೆ, ಆದರ್ಶ ವಿದ್ಯಾಲಯಗಳಿಗೆ ಅಂತಂದರೆ ಮಕ್ಕಳು ಚೆನ್ನಾಗಿ ಓದಬೇಕು ಅಂಥೇಳಿ ಅವ್ರ ಪೇರೆಂಟ್ಗಳು ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಕೂಡ ಕೋಚಿಂಗಿಗೆ ಹಾಕ್ತಾರೆ. ನಮಗೆ ಮೊರಾರ್ಜಿ ಸೀಟ್ ಸಿಗಲಿಲ್ಲ ಅಂದರೆ ತೊಂದರೆ ಇಲ್ಲ, ಅಟ್ಲೀಸ್ಟ್ ನಮ್ಮ ಮಗು ನಾಲೆಡ್ಜ್ ತೊಗೊಳ್ತದೆ, ನಾಲೆಡ್ಜ್ ಗೇನ್ ಮಾಡುತ್ತಲ್ಲಪ್ಪ ಅಷ್ಟು ಸಾಕು ಅನ್ನೋಂಥ ಒಂದು ಮೆಂಟಾಲಿಟಿಯನ್ನು ನಮ್ಮ ಪೇರೆಂಟ್ಸ್ ಹೊಂದಿದ್ದಾರೆ. ಅದು ತಪ್ಪಲ್ಲ. ಅದೇ ಥರ ಒಂದಷ್ಟು ಜನಕ್ಕೆ ಹೋಗಲಿಕ್ಕೆ 50-60 ಸಾವಿರ ರೂಪಾಯಿ ಕೊಟ್ಟು ಫೀಸ್ ಕೊಟ್ಟು ಹೋಗಲಿಕ್ಕೆ ಕಷ್ಟ ಆಗೋದ್ರಿಂದ ನಾನು ಒಂದಷ್ಟು ವೀಡಿಯೋಗಳನ್ನ, ಈ ಥರ ವೀಡಿಯೋಗಳನ್ನ ನಾನು ಯಾಕೆ ಮಾಡಬಾರ್ದು ಅಂತ ನಾನು ಆಲೋಚನೆ ಮಾಡಿಬಿಟ್ಟು ಕೆಲವೊಂದಿಷ್ಟು ವಿಷಯಗಳನ್ನು ಮಕ್ಕಳಿಗೆ ಅನುಕೂಲವಾಗುವಂಥ ಏನೇನು ಸಿಲೆಬಸ್ ಇರ್ತದೆ, ಇದು ಮುಂದೆ NMMS ಎಕ್ಸಾಮಿಗೆ ಕೂಡ ಉಪಯುಕ್ತ ಆಗುತ್ತೆ. ಈ ಥರ ಪ್ರಶ್ನೆಗಳು ನಿಮಗೆ ಬರ್ಬೋದು ಎಕ್ಸಾಮಿಗೆ ಅಂತ ನಾನು ಸೆಲ್ಫ್ ಸ್ಟಡಿ ಮಾಡಿಕೊಂಡು ಅದಕ್ಕೆ ಕಂಟೆಂಟ್ಗಳನ್ನು ನಾನು ಪ್ರಿಪೇರ್ ಮಾಡಿಕೊಂಡು ಏನೇನು ಸಿಲೆಬಸ್ ಬರುತ್ತೆ, ಯಾವ ಕಾನ್ಸೆಪ್ಟ್ ಬರುತ್ತೆ ಅಂತ ನಾನು ನಿಮ್ಮ ಮುಂದೆ ಹಂಚ್ಕೋತಿದ್ದೀನಿ. ಇದಾದ ನಂತರ ನಾನು ಸಪ್ರೇಟಾಗಿ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ನಾನು ಸೆಷನ್ನ ಮಾಡ್ತಾ ಹೋಗ್ತೀನಿ ಅಂತ ಈ ಮೂಲಕ ನಿಮಗೆಲ್ರಿಗೂ ಹೇಳ್ತಾ ಇದ್ದೀನಿ. ಫಸ್ಟ್ ಕಾನ್ಸೆಪ್ಟ್ ನೋಡೋದಾದರೆ number system and place value. ನಾವು ಏನೇನು ಕಾನ್ಸೆಪ್ಟ್ ಓದಬೇಕು ಅಂತಂದರೆ 5, 4 ಮತ್ತು 5ನೇ ತರಗತಿಯ ಕಾನ್ಸೆಪ್ಟ್ಗಳು ಏನು ಟೆಕ್ಸ್ಟ್ ಬುಕ್ದಲ್ಲಿ ಇರ್ತದಲ್ಲ, ಅದೇ ಕಾನ್ಸೆಪ್ಟ್ಗಳು ಈ ಎಂಟ್ರೆನ್ಸ್ ಎಕ್ಸಾಮಿಗೆ ಹೆಲ್ಪ್ ಆಗುತ್ತೆ. ಈ 6ನೇ ಕ್ಲಾಸಿಗೆ ಹೋಗೋದ್ರಿಂದ ಸ್ವಲ್ಪ ಉನ್ನತ ಮಟ್ಟದ ಕಲಿಕಾಂಶಗಳು ಅಂದರೆ ಸಮ್ ಡಿಫ್ರೆಂಟ್ ಆಗಿರುವಂಥ ಕ್ವಶನ್ಗಳನ್ನು ಅವರು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಅದನ್ನು ಕೂಡ ನಾನು ನಿಮ್ಮೊಂದಿಗೆ ಹಂಚ್ಕೋತಿದ್ದೀನಿ. Number system and place value, ಇದರಲ್ಲಿ the basic operations you need to know. ಏನೇನು ಭಾಳ ಇಂಪಾರ್ಟೆಂಟು ಅಂತಂದರೆ ನಿಮಗೆ ಎಡಿಷನ್ ಗೊತ್ತಾಗಬೇಕು, subtraction, multiplication, division and tables. ಇಷ್ಟು ನಿಮಗೆ ಭಾಳ ಇಂಪಾರ್ಟೆಂಟಾಗಿ ಬೇಕಾಗಿರೋದು. ನೀವು ಆಗಲೇ ಗೊತ್ತಿದೆ ಯಾವ ಕಾನ್ಸೆಪ್ಟ್ಗಳು ಓದಬೇಕು ಅಂತ ಗೊತ್ತಿದೆ. ಎಡಿಷನ್ ಅಂದರೆ ಗೊತ್ತಿದೆ, ಸಬ್ಟ್ರಾಕ್ಷನ್ ಅಂದರೆ ವ್ಯವಕಲನ, ಮಲ್ಟಿಪ್ಲಿಕೇಶನ್ ಅಂದರೆ ಗುಣಾಕಾರ, ಡಿವಿಷನ್ ಅಂದರೆ ಭಾಗಾಕಾರ, ಟೇಬಲ್ಸ್ ಮಗ್ಗಿಗಳು. ಈ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳು, ಬೇಸಿಕ್ ಅಂದರೆ ಬೇಸಿಕ್ ಕಾನ್ಸೆಪ್ಟ್ಗಳು ಇವು. ಇದು ಬರಲೇಬೇಕಾಗಿರುವಂಥ ಕಾನ್ಸೆಪ್ಟ್ಗಳು. ನೀವೇನು ಮಾಡಿ, ಒಂದು 10 10 ಪ್ರಾಬ್ಲಮ್ಗಳನ್ನು, ಎಡಿಷನ್ ಪ್ರಾಬ್ಲಮ್ಗಳನ್ನು ಹಾಕ್ಕೊಂಡು ಮನೇಲಿ ಮಾಡಿ, ಸಬ್ಟ್ರಾಕ್ಷನ್ ಒಂದು 10 ಪ್ರಾಬ್ಲಮ್ಗಳನ್ನು ಹಾಕ್ಕೊಂಡು ಮನೇಲಿ ಮಾಡಿ, ಅದೇ ಥರ ಮಲ್ಟಿಪ್ಲಿಕೇಶನ್ ಡಿವಿಷನ್ಸ್ನ ನೀವು ಹಾಕ್ಕೊಂಡು ನೀವೇ ನಿಮಗೆ ಬಂದಿರುವಂಥ ಕಾನ್ಸೆಪ್ಟ್, ನಿಮಗೆ ಗೊತ್ತಿರುವಂಥ ಕಾನ್ಸೆಪ್ಟನ್ನ ನೀವು ಮನೇಲಿ ಸ್ಟಡಿ ಮಾಡ್ತಾ ಹೋಗಿ. ಹಾಗೆ ಮಗ್ಗೆಗಳು 2ರಿಂದ 20ರವರೆಗೆ ಮಗ್ಗೆ ಬರಲೇಬೇಕಾಗುತ್ತೆ. ಇದು ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್. ಇದಾದ ನಂತರ ಅಡಿಷನ್ಸ್ ಯಾವ್ಯಾವ ಥರ ಇರ್ತದೆ ಅಡಿಷನ್ಸ್ ಅಂತಂದರೆ, ಫಾರ್ ಎಕ್ಸಾಂಪಲ್ 40,254 ಅನ್ನೋಂಥ ಒಂದು ಕಾನ್ಸೆಪ್ಟ್ ಇದೆ. ಇಲ್ಲಿ 40,254 plus 65 plus 879 plus 32064, Okay, 32,064. ಇವುಗಳ ಮೊತ್ತ ಟೋಟಲ್ ಎಷ್ಟಾಗುತ್ತೆ ಅಡಿಷನ್ ಮಾಡಿದ್ರೆ? ಇದ್ರದ್ದು ನೀವು ಆನ್ಸರ್ನ ಈ ಕಮೆಂಟಲ್ಲಿ ತಿಳಿಸ್ತಾ ಹೋಗಿ. Second question, 320 plus 90 plus 25 plus 900, ಇದನ್ನು ಆ್ಯಡ್ ಮಾಡಿ ಇದನ್ನು ಆನ್ಸರ್ನ ನೀವು ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಬೇಕಂತ ನಾನು ಹೇಳ್ತಾ ಇದ್ದೀನಿ. Here third problem, plus 495 minus 30 minus 45, ಇದನ್ನು ಕೂಡ ನೀವು ಸಾಲ್ವ್ ಮಾಡಲಿಕ್ಕೆ ಟ್ರೈ ಮಾಡಿ. ಇಲ್ಲಿ ಈ ಸಾಲ್ವ್ ಮಾಡಾದ ನಂತರ ನಾನು ನಿಮ್ಗೆ ಒಂದಷ್ಟು ಕಾನ್ಸೆಪ್ಟ್ಗಳನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಏನಿದೆ ಕಾನ್ಸೆಪ್ಟು ಅಂತಂದರೆ, note plus sign and minus sign, ಎರಡು ಸೈನ್ಗಳಿದ್ದಾವೆ. If both the sign is same, ನಾವೇನು ಮಾಡಬೇಕು? ಎರಡೂ ಸೈನ್ಗಳು ಸೇಮ್ ಇದ್ದಾಗ ನಾವು ಏನು ಮಾಡ್ತಾ ಹೋಗಬೇಕು ಅಂತಂದರೆ we should add. ಇಲ್ಲಿ ಏನಾಗುತ್ತೆ? If both the sign is same ಅಂತಂದಾಗ ಆ್ಯಡ್ ಮಾಡಬೇಕು. Plus 5 plus 6 is equal to plus 11. ಅದೇ ಥರ minus 9 minus 10 is equal to minus 19. ಇದಾದ ನಂತರ ನೆಕ್ಸ್ಟ್ ಏನಿದೆ? Both the sign is different. ಒಂದು ವೇಳೆ ಬೋತ್ the sign, ಎರಡೂ ಸೈನ್ ಬೇರೆ ಬೇರೆ ಆಯಿತು ಅಂತಂದರೆ ಅದನ್ನು ನಾವು ಸಬ್ಟ್ರಾಕ್ಟ್ ಮಾಡ್ತೀವಿ. For example, first one minus 10 plus 5. Here one sign is minus, another one is plus. ಎರಡು ಬೇರೆ ಬೇರೆ ಚಿಹ್ನೆಗಳಿರೋದ್ರಿಂದ ನಾವೇನು ಮಾಡ್ತೀವಿ? ಸಬ್ಟ್ರಾಕ್ಟ್ ಮಾಡ್ತೀವಿ. ಸಬ್ಟ್ರಾಕ್ಟ್ ಮಾಡಿ ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ನಾವು ಇಡ್ತೀವಿ. 10ರಲ್ಲಿ 5 ಹೋದರೆ 5 ಬಂತು answer. Which one is the bigger number here, 5 or 10? 10 ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ಅದಕ್ಕೇನು ಚಿಹ್ನೆ ಇದೆ? ಮೈನಸ್ ಸೈನ್ ಇದೆ, ಚಿಹ್ನೆ ಇದೆ, ಅದೇ ಸೈನನ್ನು ಇಡ್ತೀವಿ. ಅದೇ ಥರ -5 ಬಂತು. Then second problem, plus 15 minus 20, ಎರಡನ್ನ ಕಳೆದಾಗ 20ರಲ್ಲಿ 15 ಹೋದರೆ 5 ಉಳಿತು. ನೆಕ್ಸ್ಟು ದೊಡ್ಡ ಸಂಖ್ಯೆ 20, what is it sign? Minus is the sign for 20, ಅದಕ್ಕೋಸ್ಕರನೇ minus ಇಡ್ತೀವಿ, ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡ್ತೀವಿ. ಈ ಥರ ನಾವು ಪ್ರಾಬ್ಲಮ್ಸ್ ಸಾಲ್ವ್ ಮಾಡ್ತಾ ಹೋಗ್ತೀವಿ. ಸಬ್ಟ್ರಾಕ್ಟ್ ಈ ಪ್ರಾಬ್ಲಮ್ಗಳನ್ನು ನೀವು ಮಾಡಿಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಹೋಗಿ. 395, ಏನು ಚಿಹ್ನೆ ಇಲ್ಲ ಅಂತಂದರೆ ಪ್ಲಸ್ ಇರುತ್ತೆ. Plus 395 minus 400, what is the answer? Next question B, plus 969 minus 300, what is the answer? Comment ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಸಿ, 900 ಮೈನಸ್ 379. ಇಷ್ಟು ಪ್ರಾಬ್ಲಮ್ಸ್ಗಳನ್ನು, ಮೂರು ಪ್ರಾಬ್ಲಮ್ಸ್ಗಳನ್ನು ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ, ನಿಮಗೆ ನನಗೆ ಗೊತ್ತಾಗುತ್ತೆ ಎಷ್ಟು ನಿಮಗೆ ಅರ್ಥ ಆಗಿದೆ ಅಂತ. ನೆಕ್ಸ್ಟ್ ಇದಾದ ನಂತರ ಮಲ್ಟಿಪ್ಲಿಕೇಶನ್, that is ಗುಣಾಕಾರ ಅಂತ ಕರಿತೀವಿ. ಗುಣಾಕಾರದಲ್ಲಿ ನಿಮಗೆ ಗೊತ್ತೇ ಇದೆ, 35 ಇಂಟು 5 ಮಲ್ಟಿಪ್ಲಿಕೇಶನ್ ಮಾಡಿ ನೀವು ಆಗಲೇ ಕಲ್ತಿರ್ತೀರಿ, ಗೊತ್ತಿರಲೇಬೇಕು. ಈ ಬೇಸಿಕ್ ಕಾನ್ಸೆಪ್ಟ್ಗಳು ನಿಮ್ಗೆ ಗೊತ್ತಿರುತ್ತೆ ಅಂತ ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ. 95 into 9 minus 105 into 2 minus 95 into 3, ಈ ಬೇಸಿಕ್ ಕಾನ್ಸೆಪ್ಟ್ಗಳು ನಿಮಗೆ ಗೊತ್ತಿರಲೇಬೇಕು. ಈಗ ಮಲ್ಟಿಪ್ಲಿಕೇಶನ್ ಮಾಡಬೇಕಾದ್ರೆ ಈ ನಾಲ್ಕು ಅಂಶಗಳು ನಮಗೆ ಗೊತ್ತಿರಬೇಕು. ಯಾವ್ದ್ಯಾವ್ದು ನಾಲ್ಕು ಅಂಶಗಳು ಅಂತಂದರೆ, here ಯಾವುದದು ಅಂತಂದರೆ minus into minus that is equal to plus, minus into minus plus, plus into plus plus, minus into plus minus, plus into minus minus. ಇಲ್ಲಿ ಎರಡು ಮೈನಸನ್ನು ಗುಣಾಕಾರ ಮಾಡಿದಾಗ ಪ್ಲಸ್ ಬರುತ್ತೆ, ಎರಡು ಪ್ಲಸ್ಸನ್ನು ಗುಣಾಕಾರ ಮಾಡಿದಾಗ ಪ್ಲಸ್ ಬರುತ್ತೆ, ಒಂದು ಪ್ಲಸ್ಸು ಒಂದು ಮೈನಸ್ಸನ್ನು ಗುಣಾಕಾರ ಮಾಡಿದಾಗ ಮೈನಸ್ಸೇ ಬರುತ್ತೆ. ಇದು ನೆನ್ಪಿಟ್ಕೊಳ್ಳೋದು ಹೆಂಗೆ ಅಂತಂದರೆ, ನಾವು ಪ್ಲಸ್ ಅಂತಂದರೆ ಸರಿ ಮಾಡಿದ್ದನ್ನು, ಅಂದರೆ ಒಳ್ಳೆಯದನ್ನು ಮಾಡಿದ್ದನ್ನು ಅಂತ ನಾವು ಕರಿತೀವಿ. ಮೈನಸ್ ಅಂತಂದರೆ ತಪ್ಪು ಮಾಡಿದ್ದನ್ನು, ಅಂದರೆ ಕೆಟ್ಟದನ್ನು ಮಾಡಿದ್ದನ್ನು ಅಂತ ನಾವು ನೆನ್ಪಿಟ್ಕೊಳ್ಳೋಣ. ಇದನ್ನು ನಾವು ಹೆಂಗೆ ಒಂದು ಫಾರ್ಮುಲಾ ಹೇಳ್ತೀನಿ ನೋಡಿ. ಮೈನಸ್ ಇಂಟು ಮೈನಸ್ ಅಂತಂದರೆ ತಪ್ಪು ಮಾಡಿದ್ದನ್ನು ತಪ್ಪು ಅನ್ನೋದು ಏನಾಗುತ್ತೆ? ಎಸ್, ಇದು ಸರಿ ಅಂತ ಆಗುತ್ತೆ. ತಪ್ಪು ಮಾಡಿದ್ದನ್ನು ತಪ್ಪು ಅನ್ನೋದು ಸರಿ. ಹಾಗಾದರೆ ಸರಿ ಮಾಡಿದ್ದನ್ನು ಸರಿ ಅನ್ನೋದು ಕೂಡ ಸರಿನೇ. ಹಾಗಾದರೆ ಇಲ್ಲಿ ತಪ್ಪು ಮಾಡಿದ್ದನ್ನು ಪ್ಲಸ್ ಅಂದರೆ ಸರಿ ಮಾಡು, ಸರಿ, ತಪ್ಪು ಮಾಡಿದ್ದನ್ನು ಸರಿ ಅನ್ನೋದು ತಪ್ಪು ಅಂದರೆ ಮೈನಸ್. ಇಲ್ಲಿ ಸರಿ ಮಾಡಿದ್ದನ್ನು ಅಂದರೆ ಪ್ಲಸ್, ಸರಿ ಮಾಡಿದ್ದನ್ನು ತಪ್ಪು ಅನ್ನೋದು ಕೂಡ ತಪ್ಪೇ. ಇದು ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಹೇಗೆ ಬಳಕೆ ಮಾಡ್ತೀವಿ ಅನ್ನೋದನ್ನು ಆಧಾರದಲ್ಲಿಟ್ಕೊಂಡು ನಾವು ಇವುಗಳನ್ನ ನಾವು ಕಲಿತಾ ಹೋಗ್ಬೋದು. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಬೇಸಿಕ್ ಕಾನ್ಸೆಪ್ಟ್ ಆಗಿದೆ. ನಿಮಗೆ ಅದೇ ಥರ ಹೋಮ್ವರ್ಕ್ ಕೊಡ್ತಾ ಹೋಗ್ತೀನಿ. -350 into 15, option A -50 50, option B -52 50, option C -20 20, option D -3000. ಇದಕ್ಕೆ ಈ ನಾಲ್ಕರಲ್ಲಿ ಯಾವ ಆಪ್ಷನ್ ಸರಿ ಅಂತ ನೀವೇ ಹೇಳ್ತಾ ಹೋಗಬೇಕು. ನೀವು ಕಮೆಂಟ್ ಮಾಡಿ ಇದ್ರದ್ದು ಆನ್ಸರ್ನ. ಸೆಕೆಂಡ್ ಕ್ವಶನ್, ಈ ಸೆಕೆಂಡ್ ಕ್ವಶನ್ ನಾವು ನೋಡೋದಾದರೆ -900 into -300, ಇದಕ್ಕೆ ಉತ್ತರ ಯಾವುದಾಗಿರ್ತದೆ? ಎ +27 0000 ಸರಿನಾ? -27 0000 ಸರಿನಾ? ಸಿ -12 0000 ಇದು ಸರಿನಾ? +12 0000 ಇದು ಸರಿನಾ? ಈ ನಾಲ್ಕು ಆಪ್ಷನಲ್ಲಿ ಯಾವ ಆಪ್ಷನ್ ಸರಿ ಅಂತ ನೀವು ಹೇಳಬೇಕು. ಕಮೆಂಟಲ್ಲಿ ಕಮೆಂಟ್ ಮಾಡಿ. ಈ ಕ್ವಶನ್ ನಂಬರ್ ಹಾಕ್ಬಿಟ್ಟು ಅದಕ್ಕೆ ಆನ್ಸರ್ ಯಾವುದು ಅಂತ ಕಮೆಂಟ್ ಮಾಡಿ. ಡಿವಿಷನ್ ನಾವು ನೋಡ್ತಾ ಹೋದರೆ ಭಾಗಾಕಾರ ನಿಯಮಗಳು ನಿಮಗೆಲ್ಲ ಗೊತ್ತೇ ಇದೆ. ಭಾಗಾಕಾರಗಳನ್ನ ಹೆಂಗೆ ಮಾಡೋದು ಅಂತ ಗೊತ್ತಿದೆ. ಫಸ್ಟ್ ಕ್ವಶನ್ ಭಾಗಾಕಾರದಲ್ಲಿ ಡಿವೈಡ್ 1200 by 300. ಈ 1200ನ 300ನಿಂದ ಭಾಗಾಕಾರ ಮಾಡಿದ್ರೆ ಏನು ಆನ್ಸರ್ ಬರ್ತದೆ? Option A 400, option B 900, option C 4, option D 9. ಇದಕ್ಕೆ ಆನ್ಸರ್ ಯಾವುದು ಅಂತ ನೀವು ಕಮೆಂಟ್ ಮಾಡಬೇಕು. ನೆಕ್ಸ್ಟ್ ಏನು ಅಂತಂದರೆ second question, -500 divided by 5. Option A -100, option B +100, option C 50, option D -50. ಇದು ಆನ್ಸರ್ ಯಾವುದು ಅಂತ ಕಮೆಂಟ್ ಮಾಡಿ. Third question, -25 is divided by -100. Option A -1 by 4, option B +1 by 4, option C +4, option D -4. ಯಾವುದು ಆನ್ಸರು ಅಂತ ನೀವು ಕಮೆಂಟ್ ಮಾಡಿ. ನೆಕ್ಸ್ಟ್ ಅದೇ ಥರ ಫೋರ್ತ್ ಕ್ವಶನ್ ಕೂಡ ಅಷ್ಟೇ, 225 number is completely divisible by. ಈ 225 ಅನ್ನುವಂಥ ನಂಬರು ಯಾವುದರಿಂದ ಕಂಪ್ಲೀಟಾಗಿ ಡಿವೈಡ್ ಆಗುತ್ತೆ? Option A 25, option B 35, option C 65, option D 55. ಇಷ್ಟು ಯಾವ ಆಪ್ಷನ್ನು ಸರಿಯಾಗುತ್ತೆ ಅಂತ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿರಿ. ನಿಮಗೆ ಎಷ್ಟು ಗೊತ್ತಿದೆ ಅಂತ ನನಗೆ ಅರ್ಥ ಆಗುತ್ತೆ. ಅದ್ರ ಮೇಲೆ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ಚೆನ್ನಾಗಿತ್ತಂದರೆ ಲೈಕ್ ಮಾಡಿ. Thank you.